ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ಮತ್ತೊಂದು ರೆಸಿಪಿಯೊಂದಿಗೆ ಬಂದು ಭೇಟಿಯಾಗಿದ್ದೀನಿ ನೋಡಿರಿ ನಿಮಗೆ. ನಾನಿಲ್ಲಿ ಪಂಚಮಿಗೆ ಇವಾಗ ಮಾಡುವಂಥ ಉಂಡೆಗಳಲ್ಲಿ ಒಂದಾದದ್ದು ಬೇಸನ್ ಉಂಡೆ ರೀ. ಆ ಬೇಸನ್ ಉಂಡೆಗೆ ನಾನಿಲ್ಲಿ ಪರ್ಫೆಕ್ಟಾಗಿ ತೊಗೊಂಡಿರುವ ಅಳತೆ ಪ್ರಕಾರ ಅಂತ ಹೇಳಬೇಕಂದ್ರೆ 1 ಗ್ಲಾಸ್ನಷ್ಟು ಕಡಲೆ ಹಿಟ್ಟು ತೊಗೊಂಡೀನಿ ರೀ, ಅರ್ಧ ಗ್ಲಾಸ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ ರೀ, ಹಾಗೆ 3 ಏಲಕ್ಕಿನ ತೊಗೊಂಡಿದ್ದೀನಿ ರೀ, 1 ಬಟ್ಲದಷ್ಟು ಎಣ್ಣೆ ಇದು ತುಪ್ಪ ತೊಗೊಂಡಿದ್ದೀನಿ ರೀ. ಎಣ್ಣೆ ಅಲ್ಲ ರೀ, ತುಪ್ಪ ರೀ ಅದು. 1/4 ಅಂದರೆ ಒಂದು ಗ್ಲಾಸ್ ಒಳಗೆ 1/4 ಅಂಶದಷ್ಟು ತುಪ್ಪ ಬೇಕಾಗುತ್ತೆ ರೀ. ಆದರೆ ನಾನಿಲ್ಲಿ ತೋರಿಸ್ತಿರೋದು ಈಗ ಸದ್ಯಕ್ಕೆ ಒಂದು ಬಟ್ಲದಷ್ಟು ತುಪ್ಪ ತೊಗೊಂಡಿದ್ದೀನಲ್ಲ ರೀ. ಆ ತುಪ್ಪನ ಈ ದಪ್ಪ ಕಡಾಯಿ ಒಳಗಡೆ ಹಾಕ್ಬೇಕು ರೀ. ಗ್ಯಾಸ್ ಆನ್ ಐತಿ, ದಪ್ಪ ಕಡಾಯಿನೇ ತಗೊಳ್ರಿ ಯಾವಾಗ್ಲೂ ನೀವು ಏನೇ ಹುರಿಬೇಕಂದ್ರೆ, ಉಂಡೆ ಮಾಡ್ಬೇಕಂದ್ರೆ. ನಾವು ಹಾಕಿರೋ ತುಪ್ಪ ಕರಗಿದ ಮೇಲೆ ಅದಕ್ಕೇ ನಾವು ತಗೊಂಡಿರುವಂಥ 1 ಗ್ಲಾಸ್ನಷ್ಟು ಕಡಲೆ ಹಿಟ್ಟನ್ನು ಹಾಕಿ ಈ ಥರ ಕೈ ಬಿಡದೆ ಹುರಿತಾ ಹೋಗ್ರಿ. ನಿಧಾನಕ್ಕೆ ಸರಿಯಾಗಿ ಗಂಟುಗಳು ಇರದೇ ಇರೋ ಥರ ಹುರಿತಾ ಹೋಗಿ. ಈ ಗಂಟುಗಳ ಮಧ್ಯದಲ್ಲಿ ಮಧ್ಯದಲ್ಲಿ ಈ ಥರ ಕೈಯಿಂದ ನೀವು ಸ್ಮ್ಯಾಶ್ ಮಾಡ್ತಾ ಹೋಗ್ಬೇಕ್ರಿ. ಅಂದರೆ ಒಂದು ಸ್ಪೂನಿಂದ ಒತ್ತಾ ಹೋಗ್ಬೇಕ್ರಿ. ಅಂದ್ರೆ ತಂತಾನೇ ಆ ಗಂಟುಗಳು ಒಡಿತಾ ಹೋಗುತ್ತೆ ರೀ. ಕೈ ಬಿಡದೇ ಈ ಹಿಟ್ಟನ್ನು ಹುರಿತಾ ಹೋಗ್ಬೇಕು ನೋಡ್ರಿ, ಈ ಥರ ಬಿಡದೆ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ಗೆ ಭೇಟಿಯಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ, ನೀವು ಮೊದಲು ವಿಡಿಯೋನ ನೋಡ್ಬೋದು. ಹಾಗಾಗಿ ಈಗ ನೋಡಿರಿ, ನಾವು ಹುರಿತಾ ಇದ್ದು ಒಂದೆರಡು ನಿಮಿಷ ಆಯಿತು. ಹಿಟ್ಟು ನಮ್ಮದು ಕಲರ್ ಚೇಂಜ್ ಆಗಿದೆ. ಈ ಥರ ಆದಮೇಲೆ ಮತ್ತೆ 1 ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಿದ್ದೀನಿ ನೋಡಿರಿ. ಇಲ್ಲೇ ನಾನು ತುಪ್ಪನ ಹಂತ ಹಂತವಾಗಿ ಹಾಕ್ಕೊಳ್ತಾ ಹೋಗ್ಬೇಕ್ರಿ. ನಾನು ಹೇಳ್ತಾ ಹೋಗ್ತೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಂದಮೇಲೆ ಆ ತುಪ್ಪನ ಹಾಕಿ ಮತ್ತೆ ಹುರಿತಾ ಹೋಗ್ರಿ, ಮತ್ತೆ ಗಂಟನ್ನು ಹೊಡಿತಾ ಹೋಗ್ರಿ. ಇದೇ ಥರ ಹಿಟ್ಟು ಒಂದು ಹದಕ್ಕೆ ಬರ್ಬೇಕ್ರಿ. ಅದು ಯಾವ ಹದಕ್ಕೆ ಬರಬೇಕು ಅಂತ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಈಗ ನೋಡಿರಿ, ಮತ್ತೆ ಸ್ವಲ್ಪ 1 ಟೀ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಆ ತುಪ್ಪ ಮತ್ತೆ ಎಲ್ಲದಕ್ಕೂ ಬೆರೆತಾದ್ಮೇಲೆ, ಹುರಿದಾದ್ಮೇಲೆ ಕಲರ್ ಚೇಂಜ್ ಆಗುತ್ತೆ ಸ್ವಲ್ಪ ಹಿಟ್ಟಿಂದ. ಆಮೇಲೆ ಮತ್ತೆ ಸ್ವಲ್ಪ ತುಪ್ಪ ಹಾಕೋಬೇಕು. ಇದೇ ಥರ ಒಂದೊಂದು 3-4 ಸಲ ಆಗುತ್ತೆ ನೋಡಿರಿ. ಈಗ ನಾನಿಲ್ಲಿ ಅರ್ಧ ಚಮಚದಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಮತ್ತೆ ಹುರಿತಾ ಇದ್ದೀನಿ ರೀ. ಕೈ ಬಿಡದೆ ಇದೇ ಥರ ಹುರಿತಾ ಹೋಗ್ಬೇಕ್ರಿ. ಕೈ ಬಿಡದೆ ಹುರೀರಿ ಅಂತ ಯಾಕೆ ಹೇಳೋದಂದ್ರೆ ಅದು ಹೊತ್ತು ಹೋಗೋ ಚಾನ್ಸ್ ಇರುತ್ತೆ ರೀ. ಹಾಗಾಗಿ ಅದಕ್ಕೆ ಕಲರ್ ಚೇಂಜ್ ಆಗ್ತಾಯಿದೆ ನೋಡಿರಿ ನಮ್ದು ಹಿಟ್ಟಿಂದ. ಈಗ ಸರಿಯಾಗಿ ಮತ್ತೆ 1 ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ, 1-1.5 ಟೀ ಸ್ಪೂನಷ್ಟು ಈ ಥರ ಹಾಕಿ ಮತ್ತೆ ಹುರಿತಾ ಹೋಗ್ಬೇಕು ನೋಡಿರಿ. ಹುರಿತಾ ಹೋದಂತೆಲ್ಲ ಮತ್ತೆ ಗಂಟಾಗುತ್ತಲ್ಲ, ಆ ಗಂಟನ್ನು ಹೊಡಿತಾ ಹೋಗ್ಬೇಕ್ರಿ. ಈ ಥರ ಸ್ವಲ್ಪ ಕೈಗೆ ಕೆಲಸ ಆಗುತ್ತೆ ನೋಡಿರಿ. ನಮ್ದು ಯಾವ ಥರ ಕಲರ್ ಚೇಂಜ್ ಆಯಿತು. ಈಗ ನಾವು ಹಿಟ್ಟನ್ನು ಹುರಿತಾ ಇದ್ದು ಏನಿಲ್ಲ ಅಂದರೂ ಒಂದು 8-10 ನಿಮಿಷ ಆಯಿತು ನೋಡಿರಿ. ಇದೇ ಥರ ಹುರಿತಾ ಹುರಿತಾ ಹೋದಂತೆಲ್ಲ ಈಗ ನೋಡಿರಿ, ನಮ್ದು ತುಪ್ಪನೂ ನಾವು ಹಾಕಿರೋ ತುಪ್ಪ ಕರೆಕ್ಟ್ ಆತ್ರಿ. ಇವಾಗ ತುಪ್ಪ ತಾನಾಗಿ ಬಿಡ್ತಾ ಹೋಗುತ್ತೆ ರೀ ನಾವು ಹುರಿದಂಗೆಲ್ಲ. ಮತ್ತು ನಾವು ಹಾಕಿರೋ ತುಪ್ಪ ಈ ಥರ ಮತ್ತೆ ಹೊರಗೆ ಬರುತ್ತೆ ರೀ, ಅಂದರೆ ಮಾಯ್ಶ್ಚರ್ ಹೆಚ್ಚಾಗುತ್ತೆ ರೀ ಅದರೊಳಗಿಂದ. ಈ ಥರ ಎಲ್ಲ ಒಟ್ಟುಗೂಡಿಸಿ ನಮ್ದು ಹಿಟ್ಟು ಒಂದು ಗೂಡುವಂಗೆ ಆಗ್ಬೇಕ್ರಿ. ಮತ್ತು ಅದು ತಳ ಹಿಡ್ಕೊಳ್ಳಾರ್ದಂಗೆ ನಾವು ತಿರ್ಗಿಸ್ದಂಗೆಲ್ಲ ಬಿಡ್ತಾ ಹೋಗ್ಬೇಕ್ರಿ. ಆ ಥರ ಹಿಟ್ಟು ನಮ್ದು ಹದಕ್ಕಾಗುತ್ತೆ ನೋಡಿರಿ. ಪರ್ಫೆಕ್ಟ್ ಆದ ಹದ ನೋಡಿರಿ ಇದು ಹಿಟ್ಟಿಂದ ನಮ್ದು. ಈಗ ಬೇರೆ ಪಾತ್ರೆ ಒಳಗೆ ಅದನ್ನು ತಕ್ಕೊಳ್ಳೋಣ ರೀ. ಸ್ವಲ್ಪ ಆರ್ಲಿಕ್ಕೆ ಬಿಡೋಣ ರೀ, ಅಗ್ಲ ಮಾಡಿ ಈ ಥರ ಇದನ್ನು ಸೈಡಿಗಿಟ್ಟು ಈಗ ನಾವು ಒಂದು ಮಿಕ್ಸರ್ ಜಾರ್ನಲ್ಲಿ ಒಂದು ಸಣ್ಣ ಮಿಕ್ಸರ್ ಜಾರ್ ತಗೊಳ್ರಿ. ಅದರಲ್ಲಿ ನಾವು ತಗೊಂಡಿರುವಂಥ ಅರ್ಧ ಗ್ಲಾಸ್ನಷ್ಟು ಸಕ್ಕರೆನ ಮತ್ತು ಏಲಕ್ಕಿನ ಒಟ್ಟುಗೂಡಿಸಿ ರುಬ್ಕೊಂಡು ಬರೋಣ ರೀ ಇದನ್ನು. ನೋಡಿರಿ, ಈ ಥರ ಅತಿ ಸಣ್ಣ ಪುಡಿ ಪೌಡ್ರ್ಗತ್ಲೆ ಮಾಡಬೇಡ್ರಿ, ತರಿ ತರಿಯಾಗಿ ಹತ್ತಬೇಕ್ರಿ ಕೈಗೆ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ. ಯಾಕಂದ್ರೆ ನಾವು ಈ ಉಂಡೆ ತಿನ್ನುವಾಗ ಒಂದು ಚೂರು ಹತ್ತಬೇಕ್ರಿ ಅಲ್ಲಲ್ಲಿ ಸಕ್ಕರೆ, ಚೆನ್ನಾಗಿ ಅನ್ಸುತ್ತೆ ರೀ ತಿನ್ನುವಾಗ ಮಾತ್ರ. ನೀವು ಇದನ್ನು ಸೋಸ್ಕೊಳಿಕ್ಕೇನು ಹೋಗ್ಲಿಕ್ಕೆ ಹೋಗ್ಬೇಡ್ರಿ, ಸೋಸ್ದೇನೆ ಹಾಗೆ ಇದ್ರೊಳಗನೆ ನಾವು ಮಿಕ್ಸ್ ಮಾಡೋಣ್ರಿ. ಈಗ ನೋಡಿರಿ, ಆರಿದೆ ಅಂದಮೇಲೆ ಸ್ವಲ್ಪ ಕೈ ಮುಟ್ಟಿ ನೋಡಿರಿ. ನಿಮ್ಗೆ ಕೈಯಿಂದ ಮುಟ್ಟುವಷ್ಟು ಅನಿಸಿತ್ತಂದ್ರೆ ಆರು ಹೋದ್ಮೇಲೆ ಇದಕ್ಕೆ ಸಕ್ಕರೆ ಬೆರೆಸ್ರಿ. ಅದಕ್ಕೂ ಮುಂಚೆ ಸಕ್ಕರೆ ಬೆರೆಸ್ಲಿಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಸಕ್ಕರೆ ಕರಗ ಹೋಗೋ ಚಾನ್ಸಸ್ ಇರುತ್ತೆ ರೀ. ಹಿಟ್ಟು ಭಾಳ ಬಿಸಿ ಇರುತ್ತೆ ರೀ. ಹಿಟ್ಟು ಬಿಸಿ ಇದ್ದಲ್ಲೇ ಮುಟ್ಟಿದಾಗಂತೂ ಕೈ ಸುಟ್ಟೋಗೋ ಚಾನ್ಸಸ್, ಅಷ್ಟು ಬಿಸಿ ಅನಿಸುತ್ತೆ ನೋಡಿರಿ. ಅದಕ್ಕೆ ಜಲ್ದಿ ಆರೋದೂ ಇಲ್ಲರಿ ಇದು ಹಿಟ್ಟು. ಹಾಗಾಗಿ 1 ಅವರ್ ಆದರೂ ಬಿಡ್ಬೇಕು ನೋಡಿರಿ. ಬಿಟ್ಟಾದಮೇಲೆ ಈ ಥರ ಸಕ್ಕರೆನ ಕಲಿಸ್ತಾ ಹೋಗ್ರಿ ಕೈಯಿಂದ. ಸಕ್ಕರೆನ ಒಮ್ಮೆಗ್ಲೇ ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಹಂತ ಹಂತವಾಗಿ ಅಂದರೆ 2 ಸಲ ಹಾಕ್ರಿ. ಈಗ ನೋಡಿರಿ, ನಾನು ಫಸ್ಟ್ ಸಲ ಒಂದು ಸಲ ಹಾಕಿದ್ದೆ ರೀ, ಆಮೇಲೆ ಒಂದು ಸಲ ಹಾಕಿದ್ದೀನಿ ಸಕ್ಕರೆನ. ಈ ಥರ ನಿಮ್ಗೆ ಸಕ್ಕರೆ ನೋಡ್ಕೊಂಡು ಹಾಕ್ಕೊಳ್ರಿ. ಸಿಹಿ ಜಾಸ್ತಿ ತಿನ್ನಲ್ಲ ಅಂದ್ರೆ ಒಂಚೂರು ಕಡಿಮೆ ಬೇಕಂದ್ರೂ ಹಾಕ್ಕೊಳ್ಬೋದು. ನೋಡ್ಕೊಂಡು ನೋಡ್ಕೊಂಡು ಹಾಕೋಬೋದು. ನೀವು ಕಲಸುವಾಗ ತಿಂದ್ಬಿಟ್ಟು ಸಕ್ಕರೆ ಬೇಕೋ ಬೇಡ ಬೇಕೋ ಬೇಡ ಅಂತ ಹೇಳ್ಬಿಟ್ಟೆ, ಯಾಕಂದರೆ ನಿಮ್ಮ ಅನುಕೂಲ, ಸಕ್ಕರೆ ನಿಮಗೆ ಸಿಹಿ ಅನುಕೂಲ ನೋಡ್ಕೊಂಡು ಹಾಕ್ಕೊಳ್ರಿ. ಈಗ ನೋಡಿರಿ, ನಾನು ಆ ಹಿಟ್ಟನ್ನು ಎರಡೂ ಅಂಗೈ ಮಧ್ಯದಲ್ಲಿ ಈ ಥರ ತಿಕ್ಕಿಬಿಟ್ಟು ತೊಗೋಬೇಕ್ರಿ. ಯಾಕಂದರೆ ಸ್ವಲ್ಪ ತುಪ್ಪ ಬಿಡುತ್ತೆ ರೀ ಅದು. ಹಾಗಾಗಿ ಬಿಟ್ಟಾದಮೇಲೆ ಉಂಡೆ ಕಟ್ಟಿ ಈ ಥರ ಎರಡೂ ಅಂಗೈ ಮಧ್ಯದಲ್ಲಿ ಉಂಡಿನ ಥರ ತಿರುಗಿಸ್ತಾ ಹೋಗ್ರಿ. ಯಾಕಂದರೆ ಸ್ವಲ್ಪ ತುಪ್ಪ ಶೈನಿಂಗ್ ಬರುತ್ತೆ ರೀ ಅದರಿಂದ. ಹಾಗಾಗಿ ನಮ್ಮದು ಉಂಡೆ ರೆಡಿ ಆಯ್ತು ನೋಡಿರಿ. ಇದಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿಕ್ಕೆ ಗೋಡಂಬಿನ ಹಚ್ಕೊಂಡು ಇಡ್ಬೋದು ನೀವು. ಸೇಮ್ ಮಾರ್ಕೆಟ್ ಥರ ಸ್ವೀಟ್ ಅಂಗಡಿಗಳಲ್ಲಿ ಸಿಗುತ್ತಲ್ರಿ ಬೇಸನ್ ಉಂಡೆ, ಅದೇ ಥರ ರುಚಿ ಕೊಡುತ್ತೆ ನೋಡಿರಿ. ನೀವು ಮನೇಲಿ ಈ ಥರ ಮಾಡಿರಿ. ಈಗ ಹಬ್ಬನೂ ಬಂತಲ್ರಿ, ಪಂಚಮಿ ರಾಖಿ ಅಂತ ಹೇಳಿ. ಹಾಗಾಗಿ ನೋಡಿರಿ, ಇದೇ ಥರ ನಂದು ಎರಡನೇ ಉಂಡಿನೂ ರೆಡಿ ಆಯಿತು. ಸೂಪರ್ ಆಯ್ತು ರೀ. ಈ ಥರ ನಾನೇನಿಲ್ಲ ಅಂದರೂ ಟೋಟಲಾಗಿ ನಾನು ತೆಗೆದುಕೊಂಡಿರೋ ಒಂದು ಗ್ಲಾಸಿಗೆ 10-11 ಉಂಡೆ ಆದರೂ ಆಗಿದ್ದು ನೋಡಿರಿ.
ಇದೇ ಥರ ಕೈಯ ಎರಡು ಅಂಗೈ ಮಧ್ಯದಲ್ಲಿ ಸ್ವಲ್ಪ ತಿಕ್ಕಿ ತಿಕ್ಕಿ ಅದನ್ನು ಒರೆಸ್ಬಿಟ್ಟು ಆಮೇಲೆ ಉಂಡೆ ಕಟ್ಟಿ ಎರಡು ಅಂಗೈ ಮಧ್ಯದಲ್ಲಿ ಒಂಚೂರು ತಿರುಗಿಸ್ಬಿಟ್ವಿ ಅಂದ್ರೆ ಶೈನ್ ಬಂದ್ಬಿಡುತ್ತೆ ರೀ. ಸೂಪರ್ ಆಗುತ್ತೆ ರೀ ನಮ್ಮ ಉಂಡೆ. ಇದೇ ಥರ ನಮ್ಮ ಉಂಡೆ ಎಲ್ಲ ರೆಡಿ ಆಯ್ತು ನೋಡಿರಿ. ಇಲ್ಲೇ ನಾನು ಪ್ಲೇಟಿಗೆ ತೆಗೆದಿಟ್ಟಿದ್ದೀನಿ. ಈ ಥರ ಸೂಪರಾಗಿ ಕಾಣ್ತಾ ಇದೆಯಲ್ಲ ರೀ, ನೋಡಲಿಕ್ಕೆ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ರೀ. ತಿನ್ಲಿಕ್ಕೂ ಅಷ್ಟೇ ರುಚಿಯಾಗಿದೆ ನೋಡಿರಿ ಮಾತ್ರ. ಹಾಗಿದ್ದರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ತೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದನ್ನು ನೋಡಿದರೆ ಬೇಕ್ರಿಯಿಂದ ತಗೊಂಬಂದಿದ್ರೇನಂತ ಕೇಳ್ತಾರೆ ನೋಡಿರಿ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೆ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ನಮಸ್ಕಾರ.